ಆತ್ಮೀಯ ಶಿಕ್ಷಕರಿಗೆ 16ನೇ ದಿನದ ವಿದ್ಯಾಪ್ರವೇಶದ ತರಗತಿ ಚಟುವಟಿಕೆಗಳಿಗೆ ಸ್ವಾಗತ. ಇಲ್ಲಿ 16ನೇ ದಿನ ನಾವು ಕಳೆದ ವರ್ಷದ 27ನೇ ದಿನದ ಒಂದು ಚಟುವಟಿಕೆಗಳು ಏನಿರುತ್ತೋ ಅದನ್ನು ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಹಾಗಾಗಿ ನೀವು ಕಳೆದ ವರ್ಷದ ಒಂದು ಕೈಪಿಡಿ ಏನಿದೆ ವಿದ್ಯಾಪ್ರವೇಶದ, ಅದರಲ್ಲಿ ದಿನ 27ರಲ್ಲಿ ಏನೆಲ್ಲ ಚಟುವಟಿಕೆಗಳನ್ನ ಕೊಟ್ಟಿದ್ದಾರೋ ಆ ಒಂದು ಪೇಜನ್ನು ಓಪನ್ ಮಾಡಿಕೊಂಡು ನೀವು ಅಲ್ಲಿ 27ನೇ ದಿನದ ಚಟುವಟಿಕೆಯನ್ನು ನಿರ್ವಹಿಸಬಹುದು. ಇಲ್ಲಿ ಎಂದಿನಂತೆ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇಲ್ಲಿ ಶುಭಾಶಯ ವಿನಿಮಯದಲ್ಲಿ ಇಲ್ಲಿ ಮಕ್ಕಳನ್ನು ನಾವು ಯಾವ್ದಾದ್ರು ಒಂದು ವಿಧಾನದ ಮೂಲಕ ಸ್ವಾಗತಿಸಬೇಕಾಗತ್ತೆ. ಇಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಆಯಾ ದಿನದ ಒಂದು ಕನ್ನಡ ಅವಧಿಗೆ ಏನು ಸಂಬಂಧಿಸಿದಂಥ ಸೇತುಬಂಧ ಚಟುವಟಿಕೆ ಇದೆಯೋ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಎರಡು ತರಗತಿಗಳಿಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡಿ 1ನೇ ತರಗತಿ ಮಕ್ಕಳಿಗೆ ನಾವು ಶುಭಾಶಯ ವಿನಿಮಯ ಕಾರ್ಯಕ್ರಮದಲ್ಲಿ ಕೆಲವೊಂದು ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ನಾನು ತರಕಾರಿ ಎಂಬಂಥ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇದಕ್ಕೆ ತರಕಾರಿಗಳ ಚಿತ್ರ ಕಾರ್ಡ್ಗಳು ಬೇಕಾಗ್ಬೋದು, ಅಥವಾ ನಿಮ್ಮಲ್ಲಿ ಬಿಸಿಯೂಟದ ಯೋಜನೆಯಲ್ಲಿ ಏನಾದ್ರು ತರಕಾರಿಗಳಿತ್ತು ಅಂದರೆ ನಿಜ ತರಕಾರಿಗಳನ್ನೇ ಬಳಸ್ಕೊಂಡು ಕೂಡ ನೀವು ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ಬೋದು. ಅಲ್ಲಿ ತರಕಾರಿ ಚಿತ್ರಗಳನ್ನು ತೋರಿಸಿ ಅಥವಾ ತರಕಾರಿಗಳನ್ನ ತೋರಿಸಿ ಅದರ ಹೆಸರು ಮತ್ತು ಬಣ್ಣವನ್ನು ಮಕ್ಕಳು ಗುರುತಿಸೋ ರೀತಿಯಲ್ಲಿ ಅಥವಾ ಹೇಳೋ ರೀತಿಯಲ್ಲಿ ನಾವೇನು ಮಾಡಬೇಕಾಗತ್ತೆ, ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಉದಾಹರಣೆಗೆ ನಾನು ಕ್ಯಾರೆಟ್, ನನ್ನ ಬಣ್ಣ ಕಿತ್ತಳೆ ಹಣ್ಣು, ಕಿತ್ತಳೆ ಬಣ್ಣ ಅಂತೇಳಿ ಈ ರೀತಿಯಲ್ಲಿ ಮಕ್ಕಳಿಂದ ಹೇಳಿಸ್ಬೇಕಾಗತ್ತೆ. ಇನ್ನು ಅದೇ ರೀತಿಯಲ್ಲಿ ಹವಾಮಾನ ನಕ್ಷೆ, ಹವಾಮಾನ ನಕ್ಷೆಯನ್ನು ಈಗಾಗಲೇ ನಾವು ಗುರುತು ಮಾಡಿಸ್ತಾ ಇದ್ದೀವಿ. ಇಲ್ಲೂ ಕೂಡ ಹವಾಮಾನ ನಕ್ಷೆಯಲ್ಲೂ ಕೂಡ ಹವಾಮಾನ ನಕ್ಷೆಯನ್ನು ಗುರುತು ಹಾಕ್ಸಿರುವಂಥ ಕೆಲಸವನ್ನು ಕೂಡ ಈ ಒಂದು ಅವಧಿಯಲ್ಲಿ ನಿರ್ವಹಣೆ ಮಕ್ಕಳಿಂದ ಮಾಡಿಸ್ಬೇಕಾಗತ್ತೆ. ಜೊತೆಗೆ ಋತುಮಾನದ ಮಾತು ಎಂಬಂತೆ ಮಾತುಕತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವುಗಳ ಬಗ್ಗೆ, ಅಂದರೆ ಋತುಮಾನದಲ್ಲಿ ಯಾವೆಲ್ಲ ಋತುಮಾನಗಳಿರುತ್ತೆ, ಆ ಋತುಮಾನಗಳಿಗೆ ತಕ್ಕಂತೆ ಯಾವೆಲ್ಲ ಉಡುಪುಗಳನ್ನ ಬಳಸ್ತೀವಿ ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರ ಅಲ್ಲಿ ವಿವಿಧ ಉಡುಪುಗಳ ಚಾರ್ಟ್ ಇದ್ದರೆ ಬಳಸ್ಕೋಬೋದು, ಅಥವಾ ಪರಿಸರ ಅಧ್ಯಯನ ಪುಸ್ತಕದಲ್ಲಿ ಉಡುಪುಗಳ ಚಾರ್ಟ್ ಸಿಗುತ್ತೆ, ಸೊ ಕಾರ್ಡು ಸಿಗುತ್ತೆ, ಅದನ್ನು ಬಳಸ್ಕೊಂಡು ಬೇಕಾದ್ರೆ ನೀವು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನ ಕೊಡಬೇಕಾಗತ್ತೆ. ಇನ್ನು ಚಳಿಗಾಲದಲ್ಲಿ ಯಾವ ಬಟ್ಟೆ ಹಾಕ್ತೀರಾ, ಮಳೆಗಾಲದಲ್ಲಿ ಯಾವ ರೀತಿ ಬಟ್ಟೆ ಹಾಕ್ತೀರಾ, ಆಮೇಲೆ ಮಳೆಗಾಲದಲ್ಲಿ ಛತ್ರಿಯನ್ನು ಯಾಕೆ ಉಪಯೋಗಿಸ್ತೀವಿ, ಸೊ ಈ ರೀತಿಯಾದಂತಹ ಒಂದು ಜನರಲ್ ಆಗಿರುವಂಥ ಕ್ವಶನ್ಗಳನ್ನ ಕೇಳಿ ಅದಕ್ಕೆ ಮಕ್ಕಳಿಂದ ಒಂದು ಮಾತುಕತೆ ಚಟುವಟಿಕೆಯನ್ನು ನಡೆಸಬೇಕಾಗುತ್ತೆ ಈ ಒಂದು ಅವಧಿಯಲ್ಲಿ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಈ ನನ್ನ ಸಮಯ ಅವಧಿಯಲ್ಲಿ ಈಗಾಗಲೇ ನಾವು 9ನೇ ದಿನದಲ್ಲಿ ನಾವು ಹೊಸ ಚಟುವಟಿಕೆಗಳನ್ನು ಹೇಳ್ಕೊಟ್ಟಿದ್ವಿ. ಸೊ ಇಲ್ಲಿ ಈ ದಿನದಲ್ಲಿ ನಾವು ಹೊಸ ಚಟುವಟಿಕೆಗಳನ್ನ ಹೇಳ್ಕೊಡ್ಬೇಕಾಗತ್ತೆ. ಇನ್ನು 4 ಕಲಿಕಾ ಸ್ಥಳಗಳಲ್ಲಿ ಇದುವರೆಗೂ ಎಲ್ಲ ಮಕ್ಕಳು ಕಲಿಕಾ ಸ್ಥಳಗಳಿಗೆ ಹೋಗಿ ನಿರ್ವಹಣೆ ಮಾಡಿರೋದ್ರ ಬಗ್ಗೆ ನಾವು ಹಿಂದಿನ ದಿನ ಖಾತ್ರಿ ಪಡಿಸ್ಕೊಂಡಿರ್ತೀವಿ. ಸೊ ಈ ಒಂದು ದಿನ ಅಂದರೆ 16ನೇ ದಿನ ಹೊಸ ಚಟುವಟಿಕೆಗಳನ್ನು ಪರಿಚಯ ಮಾಡಿಕೊಡ್ಬೇಕು. ಇದನ್ನು ನಾವು ಈ ಒಂದು ಚಟುವಟಿಕೆಗಳನ್ನು ನಾವು ನಿರ್ವಹಣೆ ಮಾಡಿ ಮಕ್ಕಳಿಗೆ ತೋರಿಸ್ಕೊಡ್ಬೇಕು. ಇನ್ನು ಮಾರನೇ ದಿನದಿಂದ ಅಂದರೆ 17ನೇ ದಿನದಿಂದ ಮಕ್ಕಳೇ ಸ್ವತಃ ಆ ಚಟುವಟಿಕೆಗಳನ್ನು ಆಯಾ ಕಲಿಕಾ ಸ್ಥಳಗಳಿಗೆ ಹೋಗಿ ಮಾಡಬೇಕು. ಆ ರೀತಿಯಲ್ಲಿ ನಾವು ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ನಾವು ಮಾಡೆಲ್ ಆಗಿ ಮಾಡಿ ತೋರಿಸ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಇದೆ. ನೀವು ಅದೇ ರೀತಿಯಲ್ಲಿ ಎಲ್ಲ 4 ಕಲಿಕಾ ಸ್ಥಳಗಳಲ್ಲಿ ಏನೇನೆಲ್ಲ ಚಟುವಟಿಕೆ ಮಾಡ್ಕೋಬೇಕು ಅಂತೇಳಿ ಸಿದ್ಧತೆ ಮಾಡಿಕೊಂಡು ಆ ಚಟುವಟಿಕೆಗಳನ್ನು ಮಕ್ಕಳಿಗೆ ಮಾಡಿ ತೋರಿಸ್ಬೇಕಾಗತ್ತೆ.
ಮಕ್ಕಳೇ, ಇಲ್ಲಿ ನಾಳೆಯಿಂದ ನೀವು ಇವತ್ತು ನಾನು ಏನು ಚಟುವಟಿಕೆ ಮಾಡ್ಕೊಡ್ಬೇಕು ಅಂತೇಳಿ, ಇವತ್ತಿನ ಹೊಸ ಚಟುವಟಿಕೆ ಮಾಡಬೇಕು, ಏನು ಚಟುವಟಿಕೆ ಮಾಡಬೇಕು ಅಂತೇಳಿ ಹೇಳ್ಕೊಡ್ತೀನಿ. ಈಗ ಉದಾಹರಣೆಗೆ ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳದಲ್ಲಿ ಏನು ಚಟುವಟಿಕೆ ಮಾಡಬೇಕು? ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ರೈಲು ಮಾದರಿಯನ್ನು ಮಾಡೋದು ಅಂತ. ರೈಲು ಮಾದರಿನ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಬಾಕ್ಸ್ಗಳನ್ನ ಬಳಸ್ಕೊಂಡಿದ್ದೀನಿ. ಮತ್ತೆ ಆಗಲೇ ಹೇಳಿದೆ ರೈಲು ಟ್ರ್ಯಾಕ್ ಮೇಲೆ ಹೋಗುತ್ತೆ ಅಂತ ಗೊತ್ತಿದೆ ಅಲ್ಲ ನಿಮಗೆ? ಸೊ ಹಾಗಾಗಿ ನಾನು ಟ್ರ್ಯಾಕ್ನ ರೆಡಿ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಟ್ರ್ಯಾಕ್ ರೆಡಿ ಮಾಡ್ಕೋಬೇಕು ಫಸ್ಟು. ಇದೇನಿದು ಮಕ್ಕಳ? ಟ್ರ್ಯಾಕ್. ಈಗ ಇದ್ರ ಮೇಲೆ ನಾವೇನ್ ಮಾಡೋಣ? ಟ್ರೈನ್ ಬೋಗಿಗಳನ್ನ ಜೋಡಿಸ್ತಾ ಹೋಗೋಣ. ಬೇರೆ ಬೋಗಿ ಅಲ್ವಾ? ಸೊ ಬೇರೆ ಬೋಗಿಗೆ ಬೇರೆ ಕಲರ್ ಹಾಕೋಣ. ನೋಡಿ, ಇದು ಫ್ರಂಟ್ ಇಂಜಿನ್ ಅಲ್ಲ, ಇದು ಇಂಜಿನಾ? ನೆಕ್ಸ್ಟು ಇವು ಬೇರೆ ಬೋಗಿಗಳು. ನೋಡಿ, ಒಂದಕ್ಕೊಂದು ಏನು ಮಾಡ್ಬೇಕು, ಈ ರೀತಿ ಜೋಡಿಸ್ತಾ ಹೋಗ್ಬೇಕು ಬೋಗಿಗಳನ್ನ. ನೋಡಿ, ಗ್ಯಾಪ್ ಬಿಡಬೇಕು. ಒಂದೊಂದು ಬೋಗಿ ಮಧ್ಯೆ ಏನಿದೆ? ಗ್ಯಾಪ್ ಇದೆ. ಆ ರೀತಿ ಗ್ಯಾಪ್ ಬಿಟ್ಟು ಜೋಡಿಸ್ಬೇಕು. ಏನಿದು? ಟ್ರೈನು. ಗೊತ್ತಾಯ್ತಾ? ಇದೇ ರೀತಿ ಬೆಂಕಿಪಟ್ಟಣದಲ್ಲೂ ಕೂಡ ಮಾಡ್ತಾರೆ. ನೀವೆಲ್ಲ ಮಾಡಿದೀರಾ ಬೆಂಕಿಪಟ್ಟಣದಲ್ಲಿ? ನಾಳೆ ಬೆಂಕಿಪಟ್ಟಣ ತಂದಿಡ್ತೀನಿ. ಈಗ ಇದ್ರಲ್ಲಿ ನೋಡ್ಕೊಳ್ಳಿ, ನಾಳೆ ಬೆಂಕಿಪಟ್ಟಣ ತಂದಿಡ್ತೀನಿ, ಅದರಲ್ಲೂ ಕೂಡ ರೈಲು ಬೋಗಿ ಮಾಡೋದನ್ನ ನೋಡೋಣ, ಆಯ್ತಾ? ಸರಿನಾ? ನೋಡ್ಕೊಂಡ್ರಲ್ಲ ರೈಲು ಬೋಗಿ ಮಾಡೋದನ್ನ? ಇದೇ ತರ ನಾಳೆ ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ ಈ ಚಟುವಟಿಕೆ ಮಾಡಬೇಕು. ಅದ್ರ ಜೊತೆಗೆ ಇನ್ನೊಂದು ಚಟುವಟಿಕೆ ಮಾಡಬೇಕು. ಏನಂದ್ರೆ ಗೊಂಬೆ ಕಲಿಕಾ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗೊಂಬೆ ಇದೆ. ಹಾಗೆ ಇಲ್ಲಿ ನೋಡಿ ಕೋಮ್ ಇಟ್ಟಿದ್ದೀನಿ, ಟವೆಲ್ ಇದೆ, ಬ್ರಷ್ ಇದೆ. ಇಲ್ಲಿ ನೀವು ಮನೇಲಿ ಗೊಂಬೆ ಜೊತೆ ಆಡ್ಕೊಡ್ತೀರಾ ಅಲ್ವಾ? ಗೊಂಬೆನ ಇಟ್ಕೊಂಡು ಅದಕ್ಕೆ ಸ್ನಾನ ಮಾಡಿಸೋದು, ಮೇಕಪ್ ಮಾಡೋದೆಲ್ಲ ಮಾಡ್ತೀರಲ್ವಾ? ಸೊ ಇಲ್ಲೂ ಕೂಡ ಈ ಗೊಂಬೆನ ತಗೊಂಡು ಏನ್ ಮಾಡ್ಬೇಕು, ಅದಕ್ಕೆ ಸ್ನಾನ ಮಾಡಿಸೋದು, ಹಾಗೆ ಆಟ ಆಡ್ಸೋಬೇಕು. ಸ್ನಾನ ಹೇಗೆ ಮಾಡಿಸ್ತಾರೆ, ಆಮೇಲೆ ಸ್ನಾನ ಮಾಡಿದ್ಮೇಲೆ ಟವಲಲ್ಲಿ ಒರೆಸ್ಬೇಕು, ಆಮೇಲೆ ತಲೆ ಬಾಚೋದು, ಬಾಚಣಿಗೆಯಿಂದ ತಲೆ ಬಾಚೋದು, ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ಏನು ಬ್ರಷ್ ಮಾಡೋದು, ಅದನ್ನೇ ಆಕ್ಟ್ ಮಾಡಿ ಇಲ್ಲಿ ಈ ಗೊಂಬೆ ಜೊತೆ ಆಟ ಆಡಬೇಕು. ಬರುತ್ತಲ್ಲ ಆಟ ಆಡ್ಲಿಕ್ಕೆ? ಈ ಗ್ರೂಪಿಗೆ ಬಂದಾಗ ಎರಡು ಕೆಲಸ ಮಾಡಬೇಕು. ಒಂದು ರೈಲು ಮಾದರಿಯನ್ನ ಮಾಡಬೇಕು, ಜೊತೆಗೊಂದು ಗೊಂಬೆ ಜೊತೆ ಅದನ್ನ ಏನು ಅದನ್ನ ಕ್ಲೀನ್ ಮಾಡಿ ಗೊಂಬೆನ ಏನ್ ಮಾಡೋದು, ಮೇಕಪ್ ಮಾಡೋದು. ಈ ರೀತಿ ಆಟ ಆಡ್ಬೇಕಾಗುತ್ತೆ. ಇನ್ನ ಎರಡನೇದಾಗಿ ಗಣಿತ ಮತ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳ ಅಂತ. ಈ ಕಲಿಕಾ ಸ್ಥಳಕ್ಕೆ ಬಂದಾಗ ಹೊಸ ಚಟುವಟಿಕೆ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಭಾರ ಯಾವುದು, ಹಗುರ ಯಾವುದು, ಅಂದ್ರೆ ಯಾವುದು ತೂಕ ಜಾಸ್ತಿ ಇದೆ, ಯಾವುದು ತೂಕ ಕಡಿಮೆ ಇದೆ ಅಂತ ನಾನು ಇಲ್ಲಿ ಹೇಳ್ಕೊಡ್ತೀನಿ. ನೀವು ಅದೇ ರೀತಿಲಿ ಇಲ್ಲಿ ಇಟ್ಟಿರೋ ವಸ್ತುಗಳಲ್ಲಿ ಯಾವುದು ತೂಕ ಇದೆ, ಯಾವುದು ತೂಕ ಇಲ್ಲ ಅನ್ನೋದನ್ನ ಬೈಫರ್ಗೇಟ್ ಮಾಡ್ಬೇಕು, ಅಂದ್ರೆ ಡಿವೈಡ್ ಮಾಡಬೇಕು. ಈಗ ಉದಾಹರಣೆ ನೋಡಿ, ಇಲ್ಲಿ ಬಲೂನ್ನ ಒಂದು ಬಲೂನ್ನ ಊದಿದ್ದೀನಿ, ಇನ್ನೊಂದು ಬಲೂನ್ನ ಹಾಗೆ ತಗೊಂಡಿದ್ದೀನಿ, ಆಯ್ತಾ? ಇವೆರಡರಲ್ಲಿ ಯಾವುದು ಭಾರ ಇದೆ ಮಕ್ಕಳ? ಈ ಊದಿರೋ ಬಲೂನು ಭಾರ ಇದೆ, ಇದು ಭಾರ ಇಲ್ಲ.
ದೊಡ್ಡ.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಪೇಂಟ್ ಬಾಕ್ಸ್ ತಗೊಂಡಿದ್ದೀನಿ. ಪೇಂಟ್ ಬಾಕ್ಸ್ ಭಾರ ಇದೆಯಾ?
ಇದೆ.
ಭಾರ ಇದೆ. ಹಾಗೆ ಇಲ್ಲಿ ಸ್ಟ್ರಾ ಕಡ್ಡಿಗಳಿದೆ, ಇದು ಭಾರ ಇದೆಯಾ?
ಇಲ್ಲ.
ನೋಡಿ, ಇವೆರಡರಲ್ಲಿ ಯಾವ್ದು ಭಾರ?
ಇದೆ.
ಪೇಂಟ್ ಬಾಕ್ಸ್ ಭಾರ ಇದೆ, ಸ್ಟ್ರಾ ಕಡ್ಡಿಗಳು ಭಾರ ಇಲ್ಲ, ಗೊತ್ತಾಯ್ತಾ? ಹಾಗೆ ಇಲ್ಲಿ ನೋಡಿ, ಇದೊಂದು ಕಟ್ಟು, ಇದೊಂದು ಕಟ್ಟು, ಎರಡು ಕಟ್ಟು ತಗೊಂಡಿದ್ದೀನಿ. ಸೊ ಇದು ಬಡ್ಸ್, ಬಡ್ಸ್ ಭಾರ ಇದೆಯಾ? ಇದು ಸ್ಟ್ರಾ ಕಡ್ಡಿಗಳು ಭಾರ ಇದೆಯಾ?
ಇದು
ಸ್ಟ್ರಾ ಕಡ್ಡಿಗಳು ಭಾರ ಇದೆ.
ಇದೆ.
ಇದು ಭಾರ ಇಲ್ಲ, ತೂಕ ಇಲ್ಲ ಇದಕ್ಕೆ, ಆಯ್ತಾ? ಈ ತರ ಯಾವ್ದಾವ್ದು ಭಾರ ಇದೆ, ಯಾವ್ದಾವ್ದು ಭಾರ ಇಲ್ಲ ಅಂತೇಳಿ ನೀವು ಡಿವೈಡ್ ಮಾಡಿ ಹೇಳ್ಬೇಕು. ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ ನೋಡಿ, ಮುಟ್ಟಿ ನೋಡಿ ಹೇಳ್ಬೇಕು, ಗೊತ್ತಾಯ್ತಾ? ಹಾಗೆ ಮಕ್ಳೀಗ ಅಲ್ಲಿ ಭಾರ ಯಾವ್ದು, ಹಗುರ ಯಾವ್ದು ಅಂತ ನೋಡಿದ್ರಿ. ಮತ್ತೆ ಅದರಲ್ಲಿ ಇನ್ನೊಂದು ಚಟುವಟಿಕೆ ಮಾಡಬೇಕು. ಏನ್ ಚಟುವಟಿಕೆ ಅಂದ್ರೆ ಕರಗುವ ಮತ್ತೆ ಕರಗದ ವಸ್ತುಗಳು. ನೀರಲ್ಲಿ ಹಾಕಿದ್ರೆ ಯಾವ್ದು ಕರಗುತ್ತೆ, ಯಾವ್ದು ಕರಗಲ್ಲ ಅಂತೇಳಿ ಟೆಸ್ಟ್ ಮಾಡಿ ನೋಡ್ಬೇಕು. ಇಲ್ಲಿ ನಾನು ಎರಡು ಲೋಟಗಳಲ್ಲಿ ನೀರನ್ನ ಇಟ್ಟಿದ್ದೀನಿ ತುಂಬಾ. ಇದರೊಳಗಡೆ ಒಂದ್ ಲೋಟಕ್ಕೆ ಕರಗೋ ವಸ್ತುಗಳನ್ನ ಹಾಕ್ತೀನಿ, ಇನ್ನೊಂದು ಲೋಟಕ್ಕೆ ಕರಗದೇ ಇರೋ ವಸ್ತುಗಳನ್ನ ಹಾಕ್ತೀನಿ. ಇಲ್ಲಿ ನನಗೀಗಾಗಲೇ ಗೊತ್ತಿದೆ ಯಾವ್ದು ಕರಗುತ್ತೆ ಕರಗಲ್ಲ ಅಂತೇಳಿ, ಹಾಗಾಗಿ ಡಿವೈಡ್ ಮಾಡ್ತೀನಿ. ಇಲ್ಲಿ ನೋಡಿ, ಕರಗೋ ವಸ್ತುಗಳನ್ನ ಈಗ ಉದಾಹರಣೆಗೆ ಒಂದೇ ಲೋಟಕ್ಕೆ ಹಾಕ್ಬೋದು ನೀವು, ಒಂದೇ ಲೋಟಕ್ಕಾದ್ರೂ ಹಾಕ್ಬೋದು. ಈ ಗೋಲಿ ಇದೆಯಲ್ಲ, ಗೋಲಿ ಹಾಕ್ತೀನಿ, ಏನಾಗ್ತಿದೆ? ಗೋಲಿ ನೀರೊಳಗಡೆ ಹಾಕ್ತೆ, ಕರ್ಗುತ್ತಾ ಅದು?
ಇಲ್ಲ.
ಕರ್ಗುತ್ತಾ? ಇಲ್ಲ.
ಇಲ್ಲ.
ಕಲ್ಲು ಹಾಕ್ತೀನಿ, ಕಲ್ಲು ಕರ್ಗುತ್ತಾ?
ಇಲ್ಲ.
ಇಲ್ಲ. ಹಾಗೆ ಹುಣಸೆ ಬೀಜಗಳು ಹಾಕ್ತೀನಿ, ಕರ್ಗುತ್ತಾ?
ಇಲ್ಲ.
ಇಲ್ಲ, ಕರ್ಗೋದಿಲ್ಲ, ಆಯ್ತಾ? ಹಾಗೆ ಇಲ್ಲಿ ಇನ್ನೊಂದು ಲೋಟದಲ್ಲಿ ಸಕ್ಕರೆ ಇಟ್ಟಿದ್ದೀನಿ, ಒಂದು ಲೋಟದಲ್ಲಿ ಉಪ್ಪಿನ ಪುಡಿ ತಗೊಂಡಿದ್ದೀನಿ. ಈಗ ಇದನ್ನು ಕೂಡ ಇದ್ರೊಳಗಡೆನೆ ಹಾಕ್ತೀನಿ, ಆಯ್ತಾ? ಬೇರೆನೂ ಹಾಕ್ಬೋದು, ಇದ್ರೊಳಗಡೆನೂ ಹಾಕ್ಬೋದು. ಈಗ ನೋಡಿ, ಸ್ವಲ್ಪ ಬಿಟ್ಟು ನೋಡೋಣ. ಸಕ್ಕರೆನೂ ಹಾಕ್ತಿದ್ದೀನಿ, ಉಪ್ಪನ್ನು ಹಾಕ್ತಿದ್ದೀನಿ, ಆಯ್ತಾ? ನೋಡಿ, ಎರಡನ್ನೂ ಎಲ್ಲನೂ ಒಂದೇ ಲೋಟಕ್ಕೆ ಹಾಕಿದ್ದೀನಿ. ಆಮೇಲೆ ಬೇಕಾದ್ರೆ ನೀವು ಬೇರೆ ಬೇರೆ ಲೋಟದಲ್ಲಿ ಮಾಡಿರಂತೆ. ಈಗ ಇದ್ರಲ್ಲಿ ಏನೇನು ಹಾಕ್ತೆ ಮಕ್ಕಳ? ಏನೇನು ಹಾಕ್ತೆ?
ಉಪ್ಪು, ಸಕ್ಕರೆ,
ಉಪ್ಪು, ಸಕ್ಕರೆ, ಗೋಲಿ, ಕಲ್ಲು, ಬೀಜ ಇಷ್ಟನ್ನು ಹಾಕಿದ್ದೀನಲ್ವಾ?
ಕೋಳಿ, ಕೋಳಿ, ಕಲ್ಲು,
ಇದನ್ನ ಒಂದ್ 10 ನಿಮಿಷ ಬಿಟ್ಟು ನೋಡಿದ್ರೆ ಇಲ್ಲಿ ನೋಡಿ, ಉಪ್ಪು ಕಾಣಿಸ್ತಿದ್ಯಾ? ಸ್ವಲ್ಪ ಕಾಣಿಸ್ತಿದೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡ್ರೆ ಏನಾಗುತ್ತೆ, ಉಪ್ಪು ಫುಲ್ ಕರ್ಗೋಗಿರುತ್ತೆ, ಸಕ್ಕರೆನೂ ಕರ್ಗೋಗುತ್ತೆ. ಆದ್ರೆ ಗೋಲಿ ಕರ್ಗುತ್ತಾ? ಇಲ್ಲ.
ಇಲ್ಲ.
ಆಮೇಲೆ 10 ನಿಮಿಷ ಬಿಟ್ಬಿಟ್ಟು ನೋಡಿ ಅದು ಕರ್ಗಿರುತ್ತೋ ಇಲ್ವೋ ಅಂತ ಗೊತ್ತಾಗುತ್ತೆ. ಆಮೇಲೆ ಕರ್ಗೋ ವಸ್ತು ಯಾವುದು, ಕರಗದೇ ಇರೋ ವಸ್ತು ಯಾವುದು ಅಂತ ನಿಮಗೆ ಗೊತ್ತಾಗುತ್ತೆ, ಆಯ್ತಾ?
ನೆಕ್ಸ್ಟ್ ಕಲಿಕಾ ಸ್ಥಳ ಓದುವ ಮತ್ತು ಬರೆಯುವ ಕಲಿಕಾ ಸ್ಥಳ ಅಂತ. ಇಲ್ಲಿ ಏನೇನ್ ಮಾಡ್ಬೇಕು, ಎರಡು ಚಟುವಟಿಕೆ ಇರುತ್ತೆ. ಇಲ್ಲೂ ಕೂಡ ಏನ್ ಮಾಡ್ಬೇಕು, ಇಲ್ಲಿ ಓದುವ ಕಲಿಕಾ ಸ್ಥಳಕ್ಕೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಕೆಲವೊಂದು ಕಾರ್ಡ್ಗಳನ್ನ ಇಟ್ಟಿದ್ದೀನಿ, ಚಿತ್ರ ಇರುವಂತ ಕಾರ್ಡ್ಗಳನ್ನ. ಆ ಚಿತ್ರದಲ್ಲಿ ಏನೇನಿದೆ ಅಂತ ನೀವು ಓದ್ಬೇಕು, ಏನ್ ಮಾಡ್ತಿದ್ದಾರೆ ಅಂತ ನೋಡ್ಬೇಕು. ಉದಾಹರಣೆಗೆ ನೋಡಿ, ಇಲ್ಲಿ ಏನಿದೆ, ಬಸವ ಇದೆ. ಬಸವಂಗೆ ಏನ್ ಮಾಡ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಗಿಡ ನೆಡ್ತಿದ್ದಾರೆ. ಇಲ್ಲಿ ಏನೋ ಹೊಲ ಗದ್ದೆಗಳಲ್ಲಿ ಗಿಡ ನೆಟ್ಟು ನೀರ್ ಹಾಕ್ತಿದ್ದಾರೆ. ನೋಡಿ, ಇಲ್ಲೆಲ್ಲ ಏನೇನೋ ಕೆಲಸ ಮಾಡ್ತಿದಾರಲ್ವಾ, ಇಲ್ಲಿ ಏನ್ ಮಾಡ್ತಿದ್ದಾರೆ ಅಂತ ನೀವೇನ್ ಮಾಡ್ಬೇಕು, ಚಿತ್ರ ನೋಡಿ ಹೇಳ್ಬೇಕು, ಆಯ್ತಾ?
ಹೇಳ್ಬೇಕು.
ಇಲ್ಲಿ ಇಷ್ಟೊಂದು ಚಿತ್ರಗಳನ್ನ ಇಟ್ಟಿದ್ದೀನಿ, ನಿಮ್ಗೆ ಯಾವ ಚಿತ್ರ ಬೇಕೋ ಆ ಚಿತ್ರನ ಸೆಲೆಕ್ಟ್ ಮಾಡ್ಕೊಂಡು ಓದಿ ಹೇಳ್ಬೇಕು, ಆಯ್ತಾ? ಹಾಗೆ ಇದ್ರ ಜೊತೆಗೆ ಇನ್ನೊಂದು ಚಟುವಟಿಕೆ ಮಾಡ್ಬೇಕು. ಏನ್ ಚಟುವಟಿಕೆ ಅಂದ್ರೆ, ಇಲ್ಲಿ ಪೆನ್ಸಿಲ್ ಇರುತ್ತೆ, ಹಾಗೆ ಇಲ್ಲಿ ಕೆಲವೊಂದು ಶೀಟ್ಗಳಿಟ್ಟಿದ್ದೀನಿ, ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದೀನಿ. ಇವನ್ನ ಏನ್ ಮಾಡ್ಬೇಕು ಗೊತ್ತಾ, ಒಂದು ಶೀಟ್ ತಗೊಂಡು ಇದನ್ನ ಒಂದೊಳ ಇಟ್ಬಿಟ್ಟು ಏನ್ ಮಾಡ್ಬೇಕು, ಟ್ರೇಸ್ ಮಾಡ್ಬೇಕು. ನೋಡಿ, ಈ ಬಳೆ ಇಟ್ಬಿಟ್ಟು ಈ ರೀತಿ ನೋಡಿ ಅದರೊಳಗಡೆ ವೃತ್ತ ರಚನೆ ಮಾಡ್ಬೇಕು. ಇಲ್ಲಿ ಬಳೆ ಇಟ್ಬಿಟ್ಟು ಏನ್ ಮಾಡ್ಬೇಕು, ಬಳೆನ ಒಳಗಡೆಗೆ ಈ ರೀತಿ ವೃತ್ತನ ರಚನೆ ಮಾಡಬೇಕು. ನೋಡಿ, ಒಂದಾಯ್ತು. ಹಾಗೆ ಬೆಂಕಿ ಪಟ್ಟಣ ಇದೆ, ಬೆಂಕಿ ಪಟ್ಟಣನ ಸುತ್ತ ಹಂಚಿದೆಯಲ್ಲ, ಅದನ್ನ ಮಧ್ಯೆ ಗಟ್ಟಿ ಹಿಡ್ಕೊಬಿಟ್ಟು ಏನ್ ಮಾಡಬೇಕು, ಈ ರೀತಿ ಅದನ್ನ ರಚನೆ ಮಾಡಬೇಕು. ಆಮೇಲೆ ಕಾಯಿನ್ಗಳನ್ನ ಇಡ್ತೀನಿ, ಕಾಯಿನ್ಗಳನ್ನು ಕೂಡ ಏನ್ ಮಾಡಬೇಕು, ಈ ರೀತಿ ಚಿತ್ರ ರಚನೆಯನ್ನ ಮಾಡಬೇಕು. ಇಲ್ಲಿ ಏನ್ ಇಟ್ಟಿರ್ತೀನೋ ಅದರಿಂದ ಚಿತ್ರಗಳನ್ನ ರಚನೆ ಮಾಡಬೇಕು. ನೋಡಿ, ಅದು ಸಣ್ಣದು ರೌಂಡ್ ಆಯ್ತು, ಇದು ದೊಡ್ಡ ರೌಂಡ್. ಈ ರೀತಿ ಇಟ್ಬಿಟ್ಟು ಈ ರೀತಿ ಟ್ರೇಸ್ ಮಾಡಬೇಕು, ಆಯ್ತಾ?
ದೊಡ್ಡದು.
ಇವೆರಡು ಚಟುವಟಿಕೆಯನ್ನ ಓದುವ ಮತ್ತೆ ಬರೆಯುವ ಕಲಿಕಾ ಸ್ಥಳಕ್ಕೆ ಬಂದಾಗ ಮಾಡಬೇಕು. ಮಕ್ಕಳಲ್ಲಿ ನೆಕ್ಸ್ಟ್ ಕಲಿಕಾ ಸ್ಥಳ ಆಟಿಕೆ ಮಾಡಿ ಕಲಿ ಮತ್ತು ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳ ಅಂತೇಳಿ. ಇಲ್ಲಿಗೆ ಬಂದಾಗ ಏನ್ ಮಾಡ್ಬೇಕು ಅಂದ್ರೆ, ಇಲ್ಲಿ ವೈಟ್ ಶೀಟ್ ಇಟ್ಟಿರ್ತೀನಿ. ಈ ವೈಟ್ ಶೀಟ್ ನ ತಗೋಬೇಕು. ಒಂದು ವೈಟ್ ಶೀಟ್ ನ ತಗೊಂಡು ನಿಮ್ಮ ಹಸ್ತ ಏನಿದೆ ಹಸ್ತವನ್ನ ಅವ್ರ ನೆಲದಲ್ಲಿ ಮಾಡಿದ್ರಿ ಅಲ್ವಾ, ಇಲ್ಲಿ ಈಗ ಹಾಳೆ ಮೇಲೆ ಮಾಡ್ಬೇಕು. ಈ ಹಸ್ತವನ್ನ ಏನ್ ಮಾಡ್ಬೇಕು, ಈ ರೀತಿ ಚಿತ್ರಿಸ್ಬೇಕು, ಆಯ್ತಾ? ನೋಡಿ, ಇಲ್ಲಿ ಬೆರಳುಗಳೆಲ್ಲ ಕಾಣೋ ತರ ಚಿತ್ರಿಸ್ಬೇಕು. ಒಂದು ಆಕ್ಟಿವಿಟಿ ಹಸ್ತವನ್ನ ರಚನೆ ಮಾಡ್ಬೇಕು, ಆಯ್ತಾ? ನೀಟಾಗಿ ಮಾಡ್ಬೇಕು. ಈ ರೀತಿ ಹಸ್ತವನ್ನ ರಚನೆ ಮಾಡ್ಬೇಕು, ಒಂದು ಕೆಲಸ. ಇನ್ನೊಂದು ಕೆಲಸ, ಇನ್ನೊಂದು ಚಟುವಟಿಕೆ, ಇಲ್ಲಿ ಕಲರ್ ಶೀಟ್ ಇಟ್ಟಿರ್ತೀನಿ. ಈ ಕಲರ್ ಶೀಟ್ ಅಲ್ಲಿ ಮೊನ್ನೆ ಬೆಕ್ಕು ಮಾಡೋದನ್ನ ಹೇಳ್ಕೊಟ್ಟಿದ್ದೆ, ಮಾಡಿದ್ರಿ ಅಲ್ವಾ ನೀವೆಲ್ಲ? ಈಗ ಅದೇ ಮಾದರಿಲಿ ಇಲ್ಲೊಂದು ಬೆಕ್ಕನ್ನ ನೀವು ಅವತ್ತು ನಾನು ಹೇಳ್ಕೊಟ್ಟಿದ್ದೆ, ಇವತ್ತು ನೀವೇನ್ ಮಾಡ್ಬೇಕು, ಮಾಡ್ಬೇಕು. ಹೇಗ್ ಮಾಡೋದು ಅಂತ ಗೊತ್ತಿದೆ, ಇನ್ನೊಂದ್ಸರಿ ನೋಡ್ಕೋಬೇಡಿ ಬೇಕಾದ್ರೆ. ಫಸ್ಟು ಇದನ್ನ ಸ್ಕ್ವೇರ್ ಮಾಡ್ಕೋಬೇಕು. ಇಲ್ಲಿ ಸ್ಕ್ವೇರ್ ಶೀಟ್ ಇಡ್ತೀನಿ ನಾನು, ಇವತ್ತು ನಿಮಗೆ ಮಾಡೆಲ್ ಆಗಿ ತೋರಿಸ್ಲಿಕ್ಕೆ ಒಂದು ಶೀಟ್ ಇಟ್ಟಿದ್ದೀನಿ. ಆ ಮಾದರಿಗೆ ಬೇಕಾಗಿರುವಂಥದ್ದು ಫಸ್ಟ್ ಸ್ಕ್ವೇರ್ ಶೀಟ್ ತಗೋಬೇಕು. ಸ್ಕ್ವೇರ್ ಶೀಟ್ ತಗೊಂಡು ಎಕ್ಸ್ಟ್ರಾ ಏನಿರುತ್ತೋ ಅದನ್ನ ಏನ್ ಮಾಡಬೇಕು, ಕಟ್ ಮಾಡಿ ತೆಗಿಬೇಕು.
ನೋಡಿ, ಇದನ್ನ ಈ ತರ ಶೇಪ್ ತಗೋಬೇಕು. ಈ ತರ ಶೇಪ್ ತಗೊಂಡ್ಮೇಲೆ ಇದನ್ನ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು. ಮಧ್ಯಕ್ಕೆ ಫೋಲ್ಡ್ ಮಾಡಬೇಕು ಕರೆಕ್ಟಾಗಿ. ಆಮೇಲೆ ಇಲ್ಲಿ ಮೇಲ್ಭಾಗ ಇದೆಯಲ್ಲ, ಈ ಮೇಲ್ಭಾಗವನ್ನ ಒಂಚೂರು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಒಂಚೂರು ಫೋಲ್ಡ್ ಮಾಡಿಕೊಂಡು ಆಮೇಲೆ ಇದನ್ನ ಏನ್ ಮಾಡಬೇಕು, ಈ ಕೆಳಭಾಗ ಇದಾವಲ್ಲ ಇವೆರಡನ್ನ ನೋಡಿ ಈ ರೀತಿ ಒಂದು ಫೋಲ್ಡ್ ಮಾಡಿ, ಈ ರೀತಿ ಬೆಕ್ಕಿಗೆ ಕಿವಿಗಳು ಬರೋ ತರ ಮೇಲ್ಗಡೆ ನೋಡಿ, ಇದನ್ನ ಎರಡನ್ನು ಈ ಕಡೆ ಒಂದು ಈ ಕಡೆ ಒಂದು ಫೋಲ್ಡ್ ಮಾಡಬೇಕು, ಆಯ್ತಾ? ಇದಕ್ಕೆ ಆಮೇಲೆ ಸ್ಟೆಪ್ಲರ್ ಮಾಡಬೇಕು. ಇಲ್ಲಿ ಮೇಲೆ ಮುಖ ಬರಿಬೇಕು. ಏನ್ ಬರಿಬೇಕು?
ಮುಖ.
ಮುಖ, ಕಣ್ಣು,
ಮುಖ.
ಕಣ್ಣು ಬರಿಬೇಕು.
ಆಮೇಲೆ ಮುಖ.
ಆಮೇಲೆ ಮೀಸೆ ಬರಿಬೇಕು, ಬಾಯಿ ಬರಿಬೇಕು ಅಲ್ವಾ? ನೋಡಿ, ಈ ತರ ಬರ್ದು ರೆಡಿ ಮಾಡಿ ಇಡಬೇಕು, ಆಯ್ತಲ್ಲ? ಅಥವಾ ನಿಮ್ಗೆ ಯಾವ್ದಾದ್ರು ಬೇರೆ ದೋಣಿ ಮಾಡೋದು ಗೊತ್ತಿದ್ರೆ ದೋಣಿ ಮಾಡ್ಬೋದು. ನಿಮ್ಗೆ ಇಷ್ಟ ಬಂದಿದ್ದ ಚಿತ್ರ ಇದನ್ನ ಈ ಚಟುವಟಿಕೆನ ಕಲರ್ ಶೀಟಲ್ಲಿ ಮಾಡ್ಬೋದು, ಆಯ್ತಾ? ಇದಿಷ್ಟು ಕಲಿಕಾ ಸ್ಥಳಗಳಲ್ಲಿ ನೀವು ನಾಳೆಯಿಂದ ಮಾಡಬೇಕಾಗಿರುವಂತ ಚಟುವಟಿಕೆಗಳು.
ಅಲ್ಲಿಗೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಒಂದು ಮೊದಲನೇ ಅವಧಿ ಮುಗಿಯುತ್ತೆ, ಕನ್ನಡ ಅವಧಿ. ಇನ್ನು ಎರಡನೇ ಅವಧಿಗೆ ಗಣಿತ ಅವಧಿಯನ್ನು ಪ್ರಾರಂಭಿಸಿ ಅಲ್ಲಿ ಸೇತುಬಂಧ ಚಟುವಟಿಕೆಯನ್ನು ಯಾವುದನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ಮಾರ್ಗದರ್ಶನವನ್ನು ನೀಡಿ 1ನೇ ತರಗತಿ ಮಕ್ಕಳಿಗೆ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ಸ್ಪರ್ಶ ಮಾಡು ಎಣಿಸಿ ನೋಡು ಎಂಬಂಥ ಒಂದು ಚಟುವಟಿಕೆ ನಿರ್ವಹಣೆ ಮಾಡಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಒಂದೊಂದು ವಸ್ತುಗಳನ್ನು 2-3 ವಸ್ತುಗಳು ಅಥವಾ 5 ವಸ್ತುಗಳು ಒಂದೇ ರೀತಿದು, ಉದಾಹರಣೆಗೆ ಚಾಕ್ ಪೀಸು, ಬ್ಲಾಕ್ಗಳಿರ್ಬೋದು, ಬಾಟಲ್ಗಳ ಮುಚ್ಚಳ ಇರ್ಬೋದು, ಈ ರೀತಿ ಚೆಂಡುಗಳು, ಇವುಗಳನ್ನ ಒಂದೊಂದು ವಸ್ತುವನ್ನು 5-5 ಸೆಟ್ ತೊಗೋಬೇಕು ಅಥವಾ 2-3 ಸೆಟ್ ಇದ್ದರೆ ನಿಮ್ಮಲ್ಲಿ ಇದ್ದರೆ ಬಳಕೆ ಮಾಡ್ಕೊಳ್ಳಿ. ಅವುಗಳನ್ನ ತೊಗೊಂಡು ಆ ಮಗು ಏನು ಮಾಡಬೇಕು, ಕಣ್ಣು ಮುಚ್ಕೊಂಡು ಆ ವಸ್ತುಗಳನ್ನು ಮುಟ್ಟಿ ನೋಡಿ ಅದು ಏನು ವಸ್ತು ಅಂತೇಳಿ ಗುರುತಿಸಿ ಹೇಳೋದು ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ಮಾಡಬೇಕು. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಸಮಾಜಮುಖಿ ವರ್ತನೆಗಳು ಅಂದರೆ ನನ್ನ ಸಮುದಾಯದ ಸಹಾಯಕರು, ಅಂದರೆ ನನ್ನ ಸಮುದಾಯದ ಸಹಾಯಕರು ಅಂದರೆ ವಿವಿಧ ವೃತ್ತಿಯಲ್ಲಿರುವಂತಹ, ಅಂದರೆ ಶಿಕ್ಷಕರಿರ್ಬೋದು, ಗಾರೆ ಕೆಲಸದವ್ರು ಇರ್ಬೋದು, ಡಾಕ್ಟರ್ ಇರ್ಬೋದು, ಆಮೇಲೆ ನೆಕ್ಸ್ಟ್ ಇಂಜಿನಿಯರ್ ಇರ್ಬೋದು, ಈ ರೀತಿ ವಿವಿಧ ವೃತ್ತಿಗಳಿಗೆ ಸಂಬಂಧಪಟ್ಟಂಥ ಚಾರ್ಟನ್ನು ಬಳಸ್ಕೊಂಡು ಇಲ್ಲಿ ನಾವು ಈ ಒಂದು ಚಟುವಟಿಕೆಯನ್ನು ನಡೆಸಬೇಕಾಗುತ್ತೆ. ಮತ್ತು ಪ್ರತಿ ವೃತ್ತಿಯವರನ್ನು ಕೂಡ ನಾವು ಹೇಗೆ ಕಾಣಬೇಕು, ಅಂದರೆ ಹೇಗೆ ಗೌರವಿಸಬೇಕು, ಯಾವುದೇ ವೃತ್ತಿ ಮೇಲಲ್ಲ, ಯಾವುದೇ ವೃತ್ತಿ ಕೀಳಲ್ಲ ಎಂಬಂಥ ಒಂದು ವಿಚಾರಗಳ ಬಗ್ಗೆ ಮಕ್ಕಳ ಜೊತೆಗೆ ಚರ್ಚೆ ಮಾಡಬೇಕಾಗುತ್ತೆ. ಜೊತೆಗೆ HWಗೆ ಸಂಬಂಧಪಟ್ಟಂತೆ ಅಲ್ಲಿಗೆ ಎರಡನೇ ತರಗತಿ ಮಕ್ಕಳಿಗೂ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಗಣಿತ ಅವಧಿ ಮುಗಿಯುತ್ತೆ. ಸೊ ಅಲ್ಲಿಗೆ ಆ ಮಕ್ಕಳ ಒಂದು ಏನು ಸೇತುಬಂಧ ಚಟುವಟಿಕೆ ನಿರ್ವಹಣೆ ಮಾಡಿರ್ತಾರೋ ಅದನ್ನು ಕರೆಕ್ಷನ್ ಮಾಡಿ, ಸೈನ್ ಮಾಡಿ, ನಂತರ ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಅದಾದ ಮೇಲೆ ಊಟದ ಅವಧಿ ಇರುತ್ತೆ. ನೆಕ್ಸ್ಟು ಮಧ್ಯಾಹ್ನದ ಮೊದಲನೇ ಅವಧಿ ಅಂದರೆ 5ನೇ ಅವಧಿ, ವಿದ್ಯಾಪ್ರವೇಶದ 5ನೇ ಅವಧಿ. ಅದನ್ನು ಪ್ರಾರಂಭಿಸೋದಕ್ಕೆ ಮುಂಚೆ 2, 3ನೇ ತರಗತಿಗೆ ಇಂಗ್ಲೀಷ್ ಅವಧಿಯನ್ನು ಪ್ರಾರಂಭಿಸಬೇಕಾಗತ್ತೆ. ಅವ್ರಿಗೆ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ RWದಲ್ಲಿ ಯಾವ ಒಂದು ಮೆಟ್ಟಿಲಿನ ಸಂಖ್ಯೆಯನ್ನು ನಿರ್ವಹಣೆ ಮಾಡಬೇಕು, ಅಲ್ಲಿ ಸ್ಟೆಪ್ಸನ್ನು ಹೇಳಿಕೊಟ್ಟು ಮಕ್ಕಳು ನಿರ್ವಹಣೆ ಮಾಡಲಿಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ತದನಂತರ ನಾವು 1ನೇ ತರಗತಿಗೆ ಭಾಷಾಭಿವೃದ್ಧಿ ಅವಧಿಯಲ್ಲಿ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆ, ಹಾಡು ಅಥವಾ ಪ್ರಾಸಗೀತೆ ಅಥವಾ ಪದ್ಯ ಅಥವಾ ನಾಟಕ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ವಿಚಾರಕ್ಕೂ ಬೇಕಾದ್ರೂ ನೀವು ಯಾವುದೇ ಒಂದು ಆ್ಯಕ್ಟಿವಿಟಿಯನ್ನು ಬೇಕಾದ್ರೂ ಮಾಡಿಸ್ಬೋದು. ಇಲ್ಲಿ ಪ್ರಾಸಗೀತೆಯನ್ನು ಹೇಳ್ಕೊಡ್ಬೋದು. ಇಲ್ಲಿ ನಿಮಗೆ ಗೊತ್ತಿರುವಂಥ ಪ್ರಾಸಗೀತೆಯನ್ನು ಹೇಳ್ಕೊಡ್ಬೋದು, ಅಥವಾ ಮೊಬೈಲಲ್ಲಿ ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡಿ ಕೂಡ ಅದನ್ನು ಹಾಕಿ ಮಕ್ಕಳು ಅಭಿನಯಪೂರ್ವಕವಾಗಿ ಪ್ರಾಸಗೀತೆಯನ್ನು ಹೇಳೋ ರೀತಿಯಲ್ಲೂ ಮಾಡಬೇಕು. ಜೊತೆಗೆ ಆ ಮಕ್ಕಳು ಅದರಲ್ಲಿ ಬರುವಂಥ ಪ್ರಾಸ ಪದಗಳನ್ನು ಐಡೆಂಟಿಫಿಕೇಷನ್ ಮಾಡಲಿಕ್ಕೂ ಕೂಡ ಅಲ್ಲಿ ನಾವು ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಪುಸ್ತಕ ಮೇಳ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಉದ್ದೇಶಿತ ಬರಹ ಮತ್ತು ಅರ್ಥಗ್ರಹಿಕೆಯೊಂದಿಗಿನ ಓದು, ಈ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಪುಸ್ತಕ ಮೇಳ ಅಂತ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಈಗಾಗಲೇ ಇಲಾಖೆಯಿಂದ ಸರಬರಾಜಾಗಿರುವಂತಹ ಗ್ರಂಥಾಲಯ ಪುಸ್ತಕಗಳಿರ್ಬೋದು, ಅಥವಾ ನಿಮಗೆ ಬಂದಿರುವಂಥ ಅನುದಾನದಲ್ಲಿ ಏನು ಪುಸ್ತಕಗಳನ್ನು ನೀವು ಶಾಲೆಯಲ್ಲಿ ಶೇಖರಿಸಿಟ್ಟಿದ್ದೀರೋ ಅವುಗಳನ್ನ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ನಿಮ್ಮಲ್ಲಿ ಒಂದು ಟೇಬಲ್ ಅಥವಾ ಬೆಂಚ್ ವ್ಯವಸ್ಥೆ ಇದ್ದರೆ ಅಲ್ಲಿ ಆ ಒಂದು ಚಿಕ್ಕ ಚಿಕ್ಕ ಪುಸ್ತಕಗಳನ್ನೆಲ್ಲ ಹೊರಭಾಗಕ್ಕೆ ಇಟ್ಟು ಅವನ್ನ ಒಂದು ಪ್ರದರ್ಶನ ಮಾಡುವಂಥ ಒಂದು ಆ್ಯಕ್ಟಿವಿಟಿಯನ್ನು ಅಲ್ಲಿ ಮಾಡಬೇಕಾಗತ್ತೆ. ಅಥವಾ ಚಿಕ್ಕ ಚಿಕ್ಕ ಕತೆ ಪುಸ್ತಕಗಳಿದ್ದರೆ ಅವುಗಳನ್ನೂ, ಅಥವಾ ವಾಚಕಗಳು, ಈಗಾಗಲೇ ನಮಗೆ ಅನೇಕ ವರ್ಷಗಳಲ್ಲಿ ವಾಚಕಗಳು ಸಪ್ಲೈ ಆಗಿದೆ. ಈ ಹೊಸ ವಾಚಕಗಳನ್ನು ಬಿಟ್ಟು ಹಳೆಯ ವಾಚಕಗಳೆಲ್ಲ ನಮಗೆ ಇರುತ್ತೆ ಶಾಲೆಯಲ್ಲಿ. ಅವುಗಳನ್ನು ಕೂಡ ಈ ಒಂದು ಪುಸ್ತಕ ಮೇಳದಲ್ಲಿ ನಾವೇನು ಮಾಡ್ಬೋದು, ಒಂದು ಪ್ರದರ್ಶನಕ್ಕೆ ಇಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಅಲ್ಲಿ ಪುಸ್ತಕ ಮೇಳದಲ್ಲಿ ಏನೆಲ್ಲ ಪುಸ್ತಕಗಳನ್ನು ಇಡ್ಬೋದು ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ಏನು ಮಾಡಬೇಕಾಗತ್ತೆ, ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇನ್ನು ಅದ್ರ ಜೊತೆಗೆ ಪುಸ್ತಕಗಳನ್ನ ಓದೋದಕ್ಕೂ ಕೂಡ ಮಕ್ಕಳ ಮನವೊಲಿಸುವಂಥ ಒಂದು ಚಟುವಟಿಕೆಯನ್ನು ಕೂಡ ಇಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ಪುಸ್ತಕ ಮೇಳವನ್ನು ಆಯೋಜನೆ ಮಾಡಿ ಅಲ್ಲಿ ಮಕ್ಕಳಿಗೆ ಅಲ್ಲಿ ತೊಗೊಂಡು ಬೇಕಾದ್ರೆ ಪುಸ್ತಕಗಳ ಚಿತ್ರಸಹಿತ ಪುಸ್ತಕಗಳಿದ್ರೆ ಅವುಗಳನ್ನ ತೊಗೊಂಡು ಓದುವಂಥ ಅಭ್ಯಾಸವನ್ನು ಅಲ್ಲಿ ಮಾಡಿಸ್ಬೋದು. ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ 2 ಮತ್ತು 3ನೇ ತರಗತಿಗೆ LSಗೆ ಸಂಬಂಧಪಟ್ಟಂತೆ ಅಲ್ಲಿ ಇರುವಂತಹ ಏನು ಕಾನ್ವರ್ಸೇಷನ್ ಇರ್ಬೋದು, ಅಥವಾ ಗ್ರಾಮರ್ ಕಾರ್ಡ್ ಇರ್ಬೋದು, ಅಥವಾ ಸೈಟ್ ವರ್ಡ್ಸ್ಗೆ ಲ್ಯಾಂಗ್ವೇಜ್ ಗೇಮ್ ಇರ್ಬೋದು, ಅದನ್ನು ನಾವೇನು ಮಾಡಬೇಕಾಗತ್ತೆ, ನಿರ್ವಹಿಸಬೇಕಾಗತ್ತೆ. ಅದಾದ ನಂತರ RWಗೆ ಸಂಬಂಧಪಟ್ಟಂತೆ ಕ್ಲಾಸನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳಿ ತದನಂತರ ಈ ಪುಸ್ತಕ ಮೇಳದಲ್ಲಿ ಮತ್ತೆ ನಾವು ಭಾಗವಹಿಸಬೇಕಾಗತ್ತೆ. ನೆಕ್ಸ್ಟ್ ಅವಧಿ ಹೊರಾಂಗಣ ಆಟ. ಈ ಹೊರಾಂಗಣ ಆಟದಲ್ಲಿ ಸರಳ ಉಸಿರಾಟದ ಚಟುವಟಿಕೆಗಳು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಮಾಡಿಸ್ಲಿಕ್ಕೆ ನಾವು ಶಾಲೆ ಒಳಗಡೆನೆ ಮಾಡಿಸ್ಬೋದು, ಇಲ್ಲ ಗ್ರೌಂಡಲ್ಲಿ ಚೆನ್ನಾಗಿದೆ ಜಾಗ ಅಂದರೆ ಅಲ್ಲೂ ಕೂಡ ಮಾಡಿಸ್ಬೋದು. ಸೊ ಇಲ್ಲಿ ಒಳಾಂಗಣದಲ್ಲೇ ಮಾಡಿಸ್ತೀನಿ ಅನ್ನೋದಾದ್ರೂ ಈಗಾಗಲೇ ನಾವು ನಿನ್ನೆ ದಿನ ಯೋಗ ದಿನವನ್ನು ಆಚರಿಸಿದ್ದೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸರಳ ಉಸಿರಾಟದ ವ್ಯಾಯಾಮಗಳನ್ನು ನಾವಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಉದಾಹರಣೆಗೆ ಸರಳ ಮುದ್ರೆಗಳನ್ನು ಹಾಕುವಂಥದ್ದು ಅಥವಾ ಉಸಿರನ್ನು ತೆಗೆದುಕೊಳ್ಳುವಂಥದ್ದು, ಓಂಕಾರ ಹೇಳುವಂಥದ್ದು, ಈ ರೀತಿಯಲ್ಲಿ. ಆಮೇಲೆ ಸ್ಟಾರ್ಟಿಂಗಲ್ಲಿ ನಾವೇನು ಕಣ್ಣು ಮುಚ್ಚೋದು ಮತ್ತು ಏಕಾಗ್ರತೆಯನ್ನು ತಂದುಕೊಳ್ಳೋದು, ಈ ರೀತಿಯಾದಂಥ ಚಟುವಟಿಕೆಗಳನ್ನು ನಾವು ಏನು ಮಾಡಬೇಕಾಗತ್ತೆ, 1ನೇ ತರಗತಿ ಮಕ್ಕಳಿಗೆ ಮಾಡಿಸ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಾವು 2 ಮತ್ತು 3ನೇ ತರಗತಿ ಮಕ್ಕಳಿಗೆ RW ಚಟುವಟಿಕೆ ನಡೀತಾ ಇರುತ್ತೆ. ಇವರಿಗೆ 20 ನಿಮಿಷ ಆದ ನಂತರ ಹೊರಾಂಗಣ ಆಟದ ಅವಧಿ 20 ನಿಮಿಷ ಆದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಮತ್ತು ಆರೋಗ್ಯ ಪರಿಸರದ ಅವಧಿ ಸ್ಟಾರ್ಟ್ ಆಗಿರುತ್ತೆ. ಸೊ ಅಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದು ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಅಲ್ಲಿ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು ತದನಂತರ ಮತ್ತೆ ನಾವು ಹೊರಾಂಗಣ ಆಟದ ಅವಧಿಯಲ್ಲಿ ಪಾಲ್ಗೊಳ್ಳಬೇಕಾಗತ್ತೆ. ನೆಕ್ಸ್ಟ್ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಸಹಜ ಸೌಂದರ್ಯ ಅಂತ ಹಿಂದಿನ ದಿನ ಕಥೆಯನ್ನು ಹೇಳ್ಕೊಟ್ಟಿದ್ದೀವಿ. ಆ ಕಥೆಯನ್ನು ಮತ್ತೊಮ್ಮೆ ಏನು ಮಾಡಬೇಕಾಗುತ್ತೆ, ಸರಣಿ ಚಿತ್ರಗಳನ್ನು ಬಳಸ್ಕೊಂಡು ನಾವು ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇಲ್ಲಿ ನಿಮಗೆ ಸರಣಿ ಚಿತ್ರಗಳು ಸಿಗಲಿಲ್ಲ ಅಂದರೆ ತೊಂದರೆ ಇಲ್ಲ. ಸಹಜ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಏನು ಕಥೆ ಇದೆಯೋ ಅದನ್ನು ಸಂಭಾಷಣೆ ರೂಪದಲ್ಲೂ ಕೂಡ ಬರ್ಕೊಂಡು ನಾವು ಮಿಂಚುಪಟ್ಟಿಗಳಲ್ಲಿ ಬರ್ಕೊಂಡು ಕೂಡ ಕಥೆಯನ್ನು ಹೇಳುವಂಥ ಕೆಲಸವನ್ನು ಮಾಡಬಹುದು. ಇಲ್ಲಿ ಹಿಂದಿನ ದಿನ ಹೇಳ್ಕೊಟ್ಟಿರ್ತೀವಿ ಕಥೆನ, ಮಕ್ಕಳೇ ಅದನ್ನು ನೆನಪಿಸ್ಕೊಂಡು ಪುನರಾವರ್ತನೆ ಮಾಡೋ ರೀತಿಯಲ್ಲೂ ಕೂಡ ನಾವಿಲ್ಲಿ ಅಭ್ಯಾಸವನ್ನು ಮಾಡಿಸ್ಬೋದು. ಇನ್ನು ನೆಕ್ಸ್ಟ್ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳ ಬಗ್ಗೆ ನಾವೇನು ಮಾಡಬೇಕಾಗುತ್ತೆ, ಪುನರಾವಲೋಕನ ಮಾಡಬೇಕು. ಜೊತೆಗೆ ಕಲಿಕಾ ಸ್ಥಳಗಳಲ್ಲಿ ಏನು ಚಟುವಟಿಕೆಯನ್ನು ಮಾಡಿಸಿರ್ತೀವೋ ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ಕೊಂಬರ್ಲಿಕ್ಕೂ ಹೇಳ್ಬೋದು. ಅಥವಾ ಅದರಲ್ಲಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನು ಮನೆಯಲ್ಲಿ ನಿರ್ವಹಿಸ್ಕೊಂಡು ಬರಲಿಕ್ಕೆ ಹೇಳೋದ್ರ ಮೂಲಕ ಕೂಡ ನಾವಲ್ಲಿ ಏನು ಮಾಡ್ಬೋದು, ಈ ಒಂದು ಮತ್ತೆ ಸಿಗೋಣ ಒಂದು ಅವಧಿಯನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡ್ಬೋದು. ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಸೇತುಬಂಧ ಚಟುವಟಿಕೆಗಳನ್ನು, ಎಲ್ಲ ವಿಷಯಗಳ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಕೂಡ ಎಂಟ್ರಿ ಮಾಡಿಕೊಂಡು ಆ ಒಂದು ಇದನ್ನು ಕೂಡ ತರಗತಿಯನ್ನು ಕೂಡ ಮುಗಿಸ್ಬೇಕಾಗತ್ತೆ. ಇದಿಷ್ಟು 16ನೇ ದಿನದ ಒಂದು ಚಟುವಟಿಕೆ ನಿರ್ವಹಣೆ. ಇಲ್ಲಿ ಈ ದಿನ ಒಂದು ಏನಂದರೆ ಹೊಸದಾಗಿ ಅಂದರೆ ಹೊಸ ಚಟುವಟಿಕೆ ಕಲಿಕಾ ಸ್ಥಳಗಳಿಗೆ ಸಂಬಂಧಪಟ್ಟಂತೆ ಹೊಸ ಚಟುವಟಿಕೆಗಳನ್ನು ಹೇಳ್ಕೊಡುವಂಥದ್ದು ಇವತ್ತಿನ ದಿನದ ವಿಶೇಷ ಆಗಿರುತ್ತೆ. ಸೊ ಹೇಳ್ಕೊಟ್ಟು ಮಾರನೇ ದಿನದಿಂದ ಮಕ್ಕಳೇ ನಿರ್ವಹಿಸೋದಕ್ಕೆ ಸಹಾಯ ಮಾಡಬೇಕಾಗತ್ತೆ. ಜೊತೆಗೆ ಅಲ್ಲಿ ಬಳಸಬೇಕಾಗಿರುವಂತಹ ಸಾಮಗ್ರಿಗಳನ್ನು ಕೂಡ ನಾವಲ್ಲಿ ಒದಗಿಸಿ ಕೊಡಬೇಕಾಗತ್ತೆ. ಸೊ ಇದಕ್ಕೆ ಪೂರ್ವ ಸಿದ್ಧತೆಯಾಗಿ ನಾವು ಮೊದಲೇ ಪ್ರಿಪೇರ್ ಆಗಿರಬೇಕಾಗತ್ತೆ. ಇದಿಷ್ಟು 16ನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಸಂಬಂಧಿಸಿದ ಮಾಹಿತಿ. ಧನ್ಯವಾದಗಳು.